ನಮಸ್ಕಾರ ಪ್ರೀತಿಯ ಭಕ್ತರೇ, ನಿಮ್ಮ ಚಾನೆಲ್ ಭಕ್ತಿ ಕನ್ನಡ ಚಾನೆಲ್ಗೆ ಸ್ವಾಗತ. ಇಂದು ನಾವು ಒಂದು ಅದ್ಭುತ ಮತ್ತು ಶಕ್ತಿಶಾಲಿ ಮಂತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಇದು ನಿಮ್ಮ ಆಂತರಿಕ ಮತ್ತು ಬಾಹ್ಯ ಸೌಂದರ್ಯವನ್ನು ಬೆಳಗಿಸಲು ಸಹಾಯ ಮಾಡುತ್ತದೆ. ಮಂತ್ರದ ಪರಿಚಯ ಹೇಳುವುದಾದರೆ, ಓಂ ಐಂ ಹ್ರೀಂ ಶ್ರೀಂ ಸೌಂದರ್ಯ ಲಕ್ಷ್ಮ್ಯೈ ನಮಃ. ಓಂ ಐಂ ಹ್ರೀಂ ಶ್ರೀಂ ಸೌಂದರ್ಯ ಲಕ್ಷ್ಮ್ಯೈ ನಮಃ. ಓಂ ಐಂ ಹ್ರೀಂ ಶ್ರೀಂ ಸೌಂದರ್ಯ ಲಕ್ಷ್ಮ್ಯೈ ನಮಃ. ಈ ಮಂತ್ರವು ತ್ರಿಪುರ ಸುಂದರಿ ಅಥವಾ ಲಕ್ಷ್ಮೀ ದೇವಿಯ ಸೌಂದರ್ಯ ರೂಪವನ್ನು ಆವಾಹನ ಮಾಡುವ ಶಕ್ತಿಯುತ ಮಂತ್ರವಾಗಿದೆ. ಈ ಮಂತ್ರದಲ್ಲಿ ಪ್ರತಿ ಬೀಜಾಕ್ಷರಕ್ಕೂ ಒಂದು ವಿಶಿಷ್ಟ ಶಕ್ತಿ ಇದೆ. ಐಂ ಅಂದರೆ ವಿದ್ಯಾಶಕ್ತಿ, ಬುದ್ಧಿವಂತಿಕೆ, ಆಕರ್ಷಣೆ. ಹ್ರೀಂ ಎಂದರೆ ಮಹಾಶಕ್ತಿ, ಶುದ್ಧಿ, ಆತ್ಮಶಕ್ತಿ. ಶ್ರೀಂ ಎಂದರೆ ಲಕ್ಷ್ಮೀ ಶಕ್ತಿ, ಐಶ್ವರ್ಯ, ಸೌಂದರ್ಯ, ಆಕರ್ಷಣೆಗಾಗಿ ಶ್ರೀಂ ಅನ್ನು ಪಠಿಸುತ್ತಾರೆ. ಈ ಮಂತ್ರವನ್ನು ಯಾಕೆ ಪಠಿಸಬೇಕೆಂದರೆ ನಮ್ಮ ಮುಖದ ಮೇಲೆ ನಮ್ಮ ಮನಸ್ಸಿನ ಪ್ರತಿಫಲನೆ ಕಾಣಿಸುತ್ತದೆ. ನಮ್ಮ ಮನಸ್ಸು ಶುದ್ಧವಾಗಿದ್ದರೆ ದೇಹ, ಚರ್ಮ ಮತ್ತು ಕಣ್ಣುಗಳಲ್ಲೂ ಅದೃಷ್ಟ ಮತ್ತು ಶಾಂತಿ ಕಾಣಿಸುತ್ತದೆ. ಈ ಮಂತ್ರವು ಪಠಿಸುವುದರಿಂದ ನಮ್ಮ ಶಕ್ತಿ ಕೇಂದ್ರಗಳು ಶುದ್ಧವಾಗುತ್ತವೆ, ನಮ್ಮ ಚೈತನ್ಯ ಬೆಳೆಯುತ್ತದೆ ಮತ್ತು ಅದು ಬಾಹ್ಯ ಸೌಂದರ್ಯವಾಗಿ ಪ್ರಕಟವಾಗುತ್ತದೆ. ಈ ಮಂತ್ರವನ್ನು ಜಪಿಸುವ ವಿಧಾನವನ್ನು ತಿಳಿದುಕೊಳ್ಳೋಣ. ಈ ಮಂತ್ರವನ್ನು ಬೆಳಿಗ್ಗೆ ಸ್ನಾನದ ಬಳಿಕ ಅಥವಾ ರಾತ್ರಿ ಮಲಗುವ ಮೊದಲು ಈ ಮಂತ್ರವನ್ನು ಜಪಿಸಬಹುದು. ಯಾವುದಾದರೂ ಒಂದು ಸ್ಫಟಿಕ ಸ್ಫಟಿಕದ ಮಾಲೆ ಅಥವಾ ತುಳಸಿ ಮಾಲೆ ಅಥವಾ ರುದ್ರಾಕ್ಷಿ ಮಾಲೆಯೊಂದಿಗೆ ಈ ಮಂತ್ರವನ್ನು ಪಠಿಸಬಹುದು. ಪಠಿಸುವಾಗ ಒಂದು ಶಾಂತ ಮತ್ತು ಶುದ್ಧ ಸ್ಥಾನದಲ್ಲಿ ಕುಳಿತುಕೊಳ್ಳಿ. ಪಠಿಸುವಾಗ ದೇವಿಯ ಚಿತ್ರ ಎದುರಿನಲ್ಲಿ ಅಥವಾ ಶುದ್ಧವಾದ ಶಾಂತ ಸ್ಥಳದಲ್ಲಿ ದೇವಿಯ ಚಿತ್ರವನ್ನು ಇಟ್ಟು ಅದರ ಮುಂದೆ ಕುಳಿತುಕೊಂಡು, ಆಸನದಲ್ಲಿ ಕುಳಿತುಕೊಂಡು ಈ ಮಂತ್ರವನ್ನು ಪಠಿಸಬೇಕು. ಶುದ್ಧ ಮನಸ್ಸಿನಿಂದ ನೂರ ಎಂಟು ಬಾರಿ ಮಂತ್ರ ಜಪ ಮಾಡಬೇಕು. ಧ್ಯಾನದಿಂದ ಕಣ್ಣು ಮುಚ್ಚಿಕೊಂಡು ದೇವಿಯ ಸೌಂದರ್ಯವನ್ನು ಕಲ್ಪನೆ ಮಾಡಿ. ಮುಖದ ತ್ವಚೆಯ ಕಾಂತಿ ಹೆಚ್ಚಾಗುತ್ತದೆ, ಕಣ್ಣುಗಳು ಪ್ರಕಾಶಮಾನವಾಗುತ್ತವೆ, ಮನಸ್ಸು ಸೌಂದರ್ಯದಿಂದ ತುಂಬಿ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಜನರ ನಡುವೆ ಪ್ರಭಾವ ಬೀರುವ ಶಕ್ತಿ ಬರುತ್ತದೆ. ನಿಮ್ಮ ಆ you are A ಆಕರ್ಷಕವಾಗುತ್ತದೆ. ಹೊಸ ಸಂಪರ್ಕಗಳು, ಸಂಬಂಧಗಳು ಹೆಚ್ಚಾಗುತ್ತವೆ.
ಈ ಮಂತ್ರವನ್ನು ಪಠಿಸುವ ಜೊತೆಗೆ ನೀವು ಶುದ್ಧ ಆಹಾರ, ಸಮಯ ಪಾಲನೆ ಮತ್ತು ಧ್ಯಾನದ ಅಭ್ಯಾಸವೂ ಮಾಡುತ್ತಿದ್ದರೆ ಸೌಂದರ್ಯವು ದೀರ್ಘಕಾಲ ಉಳಿಯುತ್ತದೆ. ಇದಕ್ಕೆ ಒಂದು ಉದಾಹರಣೆ ಉದಾಹರಣೆಯನ್ನು ಕೊಡುವುದಾದರೆ, ಅಂತಹ ಮಂತ್ರ ಪಠಣವನ್ನು ಸಾಧಕರು ರಾಜ ಮಹಾರಾಜರು ಸಹ ಮಾಡಿದವರು. ತ್ರಿಪುರ ಸುಂದರಿ ಉಪಾಸನೆಗಳು ಬಹುಪಾಲು ಸೌಂದರ್ಯ, ಜ್ಞಾನ ಮತ್ತು ಆಧ್ಯಾತ್ಮ ಶಕ್ತಿಗೆ ಹೆಸರಾಗಿವೆ. ಮಿತ್ರರೇ, ಸೌಂದರ್ಯ ಎಂದರೆ ಕೇವಲ ತ್ವಚೆಯ ಬಗ್ಗೆ ಅಲ್ಲ, ಅದು ನಿಮ್ಮ ಶಕ್ತಿಯ, ಪ್ರೀತಿಯ ಮತ್ತು ಶ್ರದ್ಧೆಯ ಪ್ರತಿಬಿಂಬವಾಗಿದೆ. ಈ ಮಂತ್ರವನ್ನು ನಿತ್ಯ ಜಪಿಸಿ ನಂಬಿಕೆಯಿಂದ ಮಾಡಿದರೆ ನಿಮ್ಮ ಬದುಕು ಸೌಂದರ್ಯ ಮತ್ತು ಶ್ರೀಯಿಂದ ತುಂಬಿ ಹರಿಯುವುದು ಖಚಿತ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಕನ್ನಡ ಭಕ್ತಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಳಿಕ ವಿಡಿಯೋಗಳಲ್ಲಿ ಇನ್ನಷ್ಟು ಶಕ್ತಿಶಾಲಿ ಮಂತ್ರಗಳು, ಉಪಾಸನೆಗಳು, ವಿಧಾನಗಳು ಮತ್ತು ದೇವಿಯ ಅನುಗ್ರಹದ ಕಥೆಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು. ಓಂ ಐಂ ಹ್ರೀಂ ಶ್ರೀಂ ಸೌಂದರ್ಯ ಲಕ್ಷ್ಮೀ ನಮಃ. ನಿಮ್ಮ ದಿನ ಶುಭವಾಗಲಿ.